ನಮಸ್ಕಾರ ವೀಕ್ಷಕರೇ, ರಾಮ ಮಂದಿರ ಉದ್ಘಾಟನೆಗೆ ದೇಶಾದ್ಯಂತ ಸಾಕಷ್ಟು ಗಣ್ಯರಿಗೆ ಆಹ್ವಾನ ನೀಡಲಾಗಿತ್ತು. ಅದರಲ್ಲಿ ಸಾಕಷ್ಟು ಗಣ್ಯರು ಕಾರ್ಯಕ್ರಮಕ್ಕೆ ಹಾಜರಾಗಿದ್ರೆ ಇನ್ನೊಂದಷ್ಟು ಜನರು ಕಾರ್ಯಕ್ರಮಕ್ಕೆ ಹಾಜರಾಗಿರ್ಲಿಲ್ಲ. ಈ ಪೈಕಿ ಈಗ ಟೀಂ ಇಂಡಿಯಾದ ಮಾಜಿ ಕ್ರಿಕೆಟಿಗ MS Dhoni ಬಗ್ಗೆ ಸಾಕಷ್ಟು ವಿಚಾರಗಳು ಸದ್ದು ಮಾಡ್ತಾ ಇವೆ. ಗಣ್ಯರ ಟಾಪ್ ಲಿಸ್ಟ್ ನಲ್ಲಿ MS Dhoni ಹೆಸರು ಕೂಡ ಇತ್ತು. ರಾಮ ಜನ್ಮಭೂಮಿ ಟ್ರಸ್ಟ್ ಕಡೆಯಿಂದ ಮನೆಗೆ ಬಂದು ಆಮಂತ್ರಣ ಪತ್ರವನ್ನ ನೀಡಲಾಗಿತ್ತು. ಇಷ್ಟೆಲ್ಲ ಗೌರವ ಮರ್ಯಾದೆಗಳೊಂದಿಗೆ ಆಹ್ವಾನ ನೀಡಿದರೂ ಧೋನಿ ಯಾಕೆ ಬರಲಿಲ್ಲ ಅನ್ನೋದು ಭಾರಿ ಚರ್ಚೆ ಆಗ್ತಾ ಇದೆ. ಅಲ್ಲದೆ ವಿರಾಟ್ ಕೊಹ್ಲಿ ಹಾಗೂ ರೋಹಿತ್ ಶರ್ಮಾರಿಗೂ ರಾಮ ಮಂದಿರ ವಿಚಾರದಲ್ಲಿ ವಿರೋಧ ಎದುರಾಗಿದೆ. ಇನ್ನು ನಮ್ಮ ಕನ್ನಡ ನೆಲದಿಂದ ವಿಶೇಷವಾಗಿ ಆಹ್ವಾನಿತರಾಗಿದ್ದ ನಟ ರಾಕಿಂಗ್ ಸ್ಟಾರ್ ಯಶ್ ಕೂಡ ಅಯೋಧ್ಯೆಗೆ ಹೋಗಲಿಲ್ಲ. ಇದು ಕೂಡ ಅಭಿಮಾನಿಗಳಿಗೆ ಬೇಸರ ತರುವುದರ ಜೊತೆಗೆ ಕೆಲ ಚರ್ಚೆಗಳಿಗೆ ನಾಂದಿ ಹಾಡಿದೆ. ಹಾಗಿದ್ರೆ ಈ ಗಣ್ಯರೆಲ್ಲ ಗೈರಾಗಿದ್ ಯಾಕೆ? ವಿಶೇಷ ಆಹ್ವಾನಕ್ಕೆ ಬೆಲೆ ನೀಡದಿದ್ದಕ್ಕೆ ಅಭಿಮಾನಿಗಳು ಹೇಳಿದ್ದೇನು? ಅಯೋಧ್ಯೆಗೆ ಹೋದ ಕೆಲ ಗಣ್ಯರ ವಿರುದ್ಧ ಅಸಮಾಧಾನ ಹೊರ ಹಾಕಿರೋದು ಯಾರು? ಇವೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ, ಹಾಗೆ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ನಮ್ಮ ಜನ ಸುಮ್ ಸುಮ್ನೆ ಅಭಿಮಾನ ಕೊಡೋದಿಲ್ಲ. ಕೊಟ್ಟ ಮೇಲೆ ನಿಮ್ಮನ್ನ ದೊಡ್ಡ ಸ್ಥಾನದಲ್ಲಿ ಇಟ್ಟುಬಿಡ್ತಾರೆ. ಆ ಸ್ಥಾನಕ್ಕೆ ಏರಿದ ಮೇಲೆ ಅಭಿಮಾನಿಗಳ ನಿರೀಕ್ಷೆಯನ್ನ ನೀವು ಉಳಿಸಿಕೊಳ್ಳದೆ ಇದ್ರೆ ಖಂಡಿತ ಪ್ರಶ್ನೆ ಮಾಡೇ ಮಾಡ್ತಾರೆ. ಇದು ಸದ್ಯ ಮತ್ತೊಮ್ಮೆ ಸಾಬೀತಾಗ್ತಾ ಇದೆ. ಇಡೀ ವಿಶ್ವದಾದ್ಯಂತ ಸುದ್ದಿಯಾದ ರಾಮ ಮಂದಿರ ಉದ್ಘಾಟನೆಗೆ ತಿಂಗಳುಗಳ ಮೊದಲೇ ಆಹ್ವಾನಿತ ಗಣ್ಯರ ಲಿಸ್ಟ್ ಬಿಡುಗಡೆ ಆಗಿತ್ತು. ಈ ಟಾಪ್ ಗಣ್ಯರ ಲಿಸ್ಟ್ನಲ್ಲಿ ಇಂಡಿಯನ್ ಟೀಮ್ನ ಮಾಜಿ ಕ್ಯಾಪ್ಟನ್ ಹಾಗೂ ಭಾರತಕ್ಕೆ ವಿಶ್ವಕಪ್ ಗೆದ್ದುಕೊಟ್ಟ ಹೆಗ್ಗಳಿಕೆ ಇರೋ MS Dhoni ಅವರ ಹೆಸರು ಕೂಡ ಇತ್ತು. ಆದ್ರೆ ಉದ್ಘಾಟನೆ ದಿನ ಧೋನಿ ಅಯೋಧ್ಯೆಯ ಯಾವ ಮೂಲೆಯಲ್ಲೂ ಕಾಣಿಸ್ಲೇ ಇಲ್ಲ. ಇದು ಸ್ವತಃ ಅವರ ಅಭಿಮಾನಿಗಳ ಬೇಸರಕ್ಕೆ ಕಾರಣವಾಗಿದೆ. ವಿಶೇಷ ಆಹ್ವಾನ ನೀಡಿದ್ರೂ ಯಾಕೆ ಹೋಗಿಲ್ಲ ಅಂತ ಫ್ಯಾನ್ಸ್ ಕೇಳ್ತಾ ಇದ್ದಾರೆ. ಇಷ್ಟು ಮಾತ್ರ ಅಲ್ಲದೆ ಧೋನಿಯನ್ನ ಟ್ರೋಲ್ ಕೂಡ ಮಾಡಲಾಗ್ತಾ ಇದೆ. ಜಾಹೀರಾತುಗಳಿಗೆ ತೆರಳೋದಕ್ಕೆ, ಹುಕ್ಕ ಎಳೆಯೋದಕ್ಕೆ ಇದಕ್ಕೆಲ್ಲ ಟೈಮ್ ಇರುತ್ತೆ, ಆದ್ರೆ ಅಯೋಧ್ಯೆಗೆ ಹೋಗೋದಕ್ಕೆ ಮಾತ್ರ ಟೈಮ್ ಇರ್ಲಿಲ್ವಾ ಅಂತ ಫ್ಯಾನ್ಸ್ ಕೇಳ್ತಾ ಇದ್ದಾರೆ. ಇದಿಷ್ಟೇ ಅಲ್ಲದೆ ಇದಕ್ಕೆ ಅಭಿಮಾನಿಗಳು ಬಹಳಷ್ಟು ಉದಾಹರಣೆ ಹಾಗೂ ತಮ್ಮದೇ ಆದ ಕಾರಣಗಳನ್ನು ಕೂಡ ನೀಡ್ತಾ ಇದ್ದಾರೆ. ಒಂದು ವೇಳೆ ಅಯೋಧ್ಯೆಗೆ ತೆರಳಿದ್ರೆ ರಾಜಕೀಯ ತಳುಕು ಹಾಕಿಕೊಳ್ಳಬಹುದು ಅನ್ನೋ ಭಯಕ್ಕೆ ಧೋನಿ ಹೋಗಿಲ್ವೇನೋ. ಆದ್ರೆ ಅಯೋಧ್ಯೆ ವಿಚಾರದಲ್ಲಿ ಧೋನಿ ನಿರ್ಲಕ್ಷ್ಯ ಮಾಡಬಾರ್ದಿತ್ತು. ರಾಮ ಇಡೀ ದೇಶಕ್ಕೆ ಸೇರಿದವನು. ಧೋನಿ ತಪ್ಪು ಮಾಡಿದ್ರು ಅಂತ ಕೆಲವರು ಹೇಳಿದರೆ, ಇನ್ನು ಕೆಲವರು ಧೋನಿ ಸ್ವತಃ ಶ್ರೀರಾಮನ ವಂಶಕ್ಕೆ ಸೇರಿದವರು, ಇಷ್ಟಾಗಿಯೂ ಅವರು ಹೋಗದೇ ಇರೋದು ಬಹಳ ತಪ್ಪಾಗಿದೆ. ಅವರಿಗಾಗಿ ಅಲ್ಲದೆ ಇದ್ರೂ ಕೊನೆ ಪಕ್ಷ ಅವರನ್ನ ಅಪಾರವಾಗಿ ಪ್ರೀತಿಸೋ ಜನರ ಖುಷಿಗಾದ್ರೂ ಅಯೋಧ್ಯೆಗೆ ತೆರಳಬೇಕಿತ್ತು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಅಭಿಮಾನಿಗಳು ಕಮೆಂಟ್ ಮಾಡ್ತಾ ಇದ್ದಾರೆ. ಈ ಮಧ್ಯೆ ಧೋನಿ ಪತ್ನಿ ಸಾಕ್ಷಿ ಸಿಂಗ್ ತಮ್ಮ Instagram ನಲ್ಲಿ ಅಯೋಧ್ಯ ಶ್ರೀರಾಮನ ಚಿತ್ರವನ್ನ ಶೇರ್ ಮಾಡಿದ್ರು. ಇದನ್ನು ಕಂಡ ಫ್ಯಾನ್ಸ್ ಕೊನೆ ಪಕ್ಷ ಧೋನಿ ಇನ್ಸ್ಟಾದಲ್ಲೂ ಒಂದು ಪೋಸ್ಟ್ ಹಾಕ್ಲಿಲ್ವಲ್ಲ ಅಂತ ಬೇಸರ ಹೊರ ಹಾಕಿದ್ದಾರೆ.
ಇನ್ನು ಧೋನಿ ನಡೆ ಹಿಂದೆ ಕಾರಣ ಏನಿರಬಹುದು ಅಂತ ಹುಡುಕುತ್ತಾ ಹೋದ್ರೆ ಅದಕ್ಕೆ ಸಿಗೋ ಉತ್ತರ IPL. S, IPL ನಲ್ಲಿ ಧೋನಿ ಆಡ್ತಾ ಇರೋದು ಚೆನ್ನೈ ಸೂಪರ್ ಕಿಂಗ್ಸ್ ಪರ. ಹೇಳಿ ಕೇಳಿ ಅವರಿಗೆ ಅತಿ ಹೆಚ್ಚು ಫ್ಯಾನ್ಸ್ ಇರೋದು ತಮಿಳುನಾಡಲ್ಲಿ. ಎಲ್ರಿಗೂ ಗೊತ್ತಿರೋ ಹಾಗೆ ದ್ರಾವಿಡ ಅನ್ನೋ ವಿಚಾರವನ್ನ ಮುಂದಿಟ್ಟುಕೊಂಡು ಹಿಂದುತ್ವವನ್ನ ವಿರೋಧಿಸೋ ಹಿಂದೂಗಳು ದೊಡ್ಡ ಪ್ರಮಾಣದಲ್ಲಿ ಇರೋದು ತಮಿಳುನಾಡಲ್ಲೇ. ಒಂದು ವೇಳೆ ರಾಮ ಮಂದಿರಕ್ಕೆ ಭೇಟಿ ನೀಡಿದ್ರೆ ಇದರಿಂದ ಎಫೆಕ್ಟ್ ಆಗಬಹುದು, ಅಭಿಮಾನವನ್ನ ಕಳೆದುಕೊಳ್ಳಬಹುದು. ಇದೇ ಕಾರಣಕ್ಕೆ ಅಯೋಧ್ಯೆಗೆ ಹೋಗೋಕೆ ಧೋನಿ ಹಿಂದೇಟು ಹಾಕಿದ್ದಾರೆ ಎನ್ನಲಾಗ್ತಾ ಇದೆ. ಇಲ್ಲಿ ಇನ್ನೊಂದು ವಿಚಾರವನ್ನ ಗಮನಿಸಲೇಬೇಕು. ಅದೇನಂದ್ರೆ ಅಯೋಧ್ಯೆಗೆ ಸೂಪರ್ ಸ್ಟಾರ್ ರಜನಿಕಾಂತ್ ಹಾಗೂ ಧನುಷ್ ಭೇಟಿ ನೀಡಿದ್ರು. ಭೇಟಿಯ ಬಳಿಕ ಸೋಷಿಯಲ್ ಮೀಡಿಯಾದಲ್ಲಿ ಇಬ್ಬರು ನಟರನ್ನ ಹಿಂದೂ ವಿರೋಧಿಗಳು ಸಿಕ್ಕಾಪಟ್ಟೆ ಟ್ರೋಲ್ ಮಾಡ್ತಾ ಇದ್ದಾರೆ. ಅವರಿಬ್ಬರನ್ನು ಸಂಘಿ ಅಂತ ಕರೀತಾ ಇದ್ದಾರೆ. ಅಯೋಧ್ಯ ರಾಮನಿಗೆ ನಮಸ್ಕರಿಸಿದ್ದೇ ತಪ್ಪು ಅನ್ನೋ ರೀತಿಯಲ್ಲಿ ಕಾಮೆಂಟ್ಗಳನ್ನ ಹಾಕಿ ನಿಂದಿಸೋಕೆ ಶುರು ಮಾಡಿದ್ದಾರೆ. ಆದ್ರಿಂದ ಒಂದು ವೇಳೆ ಧೋನಿ ಹೋಗಿದ್ರು ಇದೇ ಪರಿಸ್ಥಿತಿ ಅವರಿಗೂ ಬರ್ತಾ ಇತ್ತು ಎನ್ನಲಾಗಿದೆ. ಆದ್ರೆ ಬಹಳಷ್ಟು ಅಭಿಮಾನಿಗಳು ಅಲ್ಪರನ್ನ ಮೆಚ್ಚಿಸೋದಕ್ಕೆ ರಾಮನನ್ನ ನಿರ್ಲಕ್ಷಿಸೋದು ಬೇಕಿತ್ತಾ ಅಂತ ಕೇಳ್ತಿದ್ದಾರೆ. ಇನ್ನು ವಿರಾಟ್ ಕೊಹ್ಲಿ ಅಯೋಧ್ಯೆಗೆ ತೆರಳಿದ್ರು ಕಾರಣಾಂತರಗಳಿಂದ ದೇಗುಲಕ್ಕೆ ಭೇಟಿ ನೀಡದೆ ಹಿಂತಿರುಗಿದ್ದಾರೆ. ಇತ್ತ ರೋಹಿತ್ ಶರ್ಮಾ ಆಹ್ವಾನ ಇಲ್ಲ ಅನ್ನೋ ಕಾರಣಕ್ಕೆ ಭೇಟಿ ನೀಡಿಲ್ಲ ಎನ್ನಲಾಗ್ತಾ ಇದೆ. ಆದ್ರೆ ಈ ಇಬ್ಬರು ಇನ್ಸ್ಟಾದಲ್ಲಿ ರಾಮನ ಬಗ್ಗೆ ಪೋಸ್ಟ್ ಹಾಕಿಲ್ಲ ಅನ್ನೋದಕ್ಕೆ ಅಪಸ್ವರ ಕೇಳಿ ಬರ್ತಾ ಇದೆ. ಒಂದು ಪೋಸ್ಟ್ಗೆ ಕೋಟಿ ಕೋಟಿ ಪಡೆಯೋ ಕೊಹ್ಲಿಗೆ ರಾಮ ಬೇಡವಾದ್ನ ಅಂತ ಕೆಲವರು ಕೇಳಿದ್ರೆ, ರೋಹಿತ್ಗೆ ರೀಲ್ಸ್ ಮಾಡೋಕೆ ಟೈಮ್ ಇರುತ್ತೆ, ರಾಮನನ್ನ ಸ್ಮರಿಸೋದಕ್ಕೆ ಟೈಮ್ ಇಲ್ವಾ ಅಂತ ಪ್ರಶ್ನಿಸಿದ್ದಾರೆ. ಅಲ್ಲದೆ ದಕ್ಷಿಣ ಆಫ್ರಿಕಾ ಕ್ರಿಕೆಟರ್ ಕೇಶವ್ ಮಹಾರಾಜ್ ಕೂಡ ಪೋಸ್ಟ್ ಮಾಡಿ ಜನತೆಗೆ ವಿಶ್ ಮಾಡಿದ್ದಾರೆ. ಅಂಥದ್ರಲ್ಲಿ ನಿಮ್ಮಿಬ್ಬರಿಗೆ ಏನಾಗಿತ್ತು ಅಂತ ಜನ ಪ್ರಶ್ನಿಸ್ತಾ ಇದ್ದಾರೆ. ಇನ್ನು ಇವರೆಲ್ಲರ ಜೊತೆಗೆ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇರೋ ಇನ್ನೊಂದು ಹೆಸರು ಅಂದ್ರೆ ಅದು ರಾಕಿಂಗ್ ಸ್ಟಾರ್ ಯಶ್ ಅವರದ್ದು. ಹೌದು, ಇಡೀ ಕರ್ನಾಟಕದಲ್ಲಿ ಟಾಪ್ ಆಹ್ವಾನಿತ ಗಣ್ಯರ ಲಿಸ್ಟ್ ನಲ್ಲಿ ಇದ್ದ ಎರಡೇ ಹೆಸರು ಅಂದ್ರೆ ಅದು ನಟ ರಿಷಬ್ ಶೆಟ್ಟಿ ಹಾಗೂ ನಟ ಯಶ್ರದ್ದು. ಈ ಪೈಕಿ ಅಯೋಧ್ಯೆಗೆ ಪತ್ನಿ ಜೊತೆ ತೆರಳಿದ್ದ ರಿಷಬ್ ಅಲ್ಲಿ ಫುಲ್ ಆಕ್ಟಿವ್ ಆಗಿದ್ರು. ದೇಶದ ಎಲ್ಲಾ ನಟ ನಟಿಯರ ಜೊತೆ ಮಾತನಾಡಿ ಅವರ ಜೊತೆ ಚಿತ್ರಗಳನ್ನ ಹಂಚಿಕೊಂಡು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾದ್ರು. ಆದ್ರೆ ಯಶ್ ಯಾಕೆ ಹೋಗ್ಲಿಲ್ಲ ಅಂತ ಅಭಿಮಾನಿಗಳು ಪ್ರಶ್ನೆ ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಸಿನಿಮಾ ಸೇರಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆಗೈದ ಅದೆಷ್ಟೋ ಜನರಿದ್ರು ಯಶ್ರಿಗೆ ಮನ್ನಣೆ ನೀಡಿ ಕರೆಯಲಾಗಿತ್ತು. ಆದ್ರೆ ಅವರು ಹೋಗದೇ ಇದ್ದಿದ್ದು ಬೇಸರ ಆಗಿದೆ ಅಂತ ಫ್ಯಾನ್ಸ್ ಹೇಳ್ತಾ ಇದ್ದಾರೆ. ಆದ್ರೆ ಇದಕ್ಕೆ ಕಾರಣ ಏನು ಅನ್ನೋದನ್ನ ಯಶ್ ಇನ್ನೂ ಹೇಳಿಲ್ಲ. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆಯದ್ದೇ ರೀತಿ ಚರ್ಚೆ ಆಗ್ತಾ ಇದೆ. ಅದೇನಂದ್ರೆ ಸದ್ಯ ಯಶ್ ನ್ಯಾಷನಲ್ ಸ್ಟಾರ್, ಎಲ್ಲಾ ರಾಜ್ಯಗಳಲ್ಲೂ ಅವರಿಗೆ ಫ್ಯಾನ್ಸ್ ಇದ್ದಾರೆ. ಒಂದು ವೇಳೆ ಅಯೋಧ್ಯೆಗೆ ತೆರಳಿದ್ರೆ ಹಿಂದೂ ವಿರೋಧಿ ಹಿಂದೂಗಳಿರೋ ತಮಿಳುನಾಡು ಹಾಗೂ ಕೇರಳದಲ್ಲಿ ಎಫೆಕ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ತೆರಳಿಲ್ವೇನೋ ಅಂತ. ಅಯೋಧ್ಯೆಗೆ ತೆರಳದೇ ಇದ್ರು ಶ್ರೀರಾಮನ ಪೋಸ್ಟ್ ಹಾಕಿಕೊಂಡಿದ್ರು ನಟ ಯಶ್. ಆದ್ರೆ ಆ ಪೋಸ್ಟ್ಗೆ ಕೇರಳದ ಸಾಕಷ್ಟು ಜನ ಅಸಮಾಧಾನ ಹೊರಹಾಕಿದ್ದು ನಿಮ್ಮನ್ನ ಅನ್ಫಾಲೋ ಮಾಡ್ತೀನಿ ಅಂತ ಹಾಕಿಕೊಂಡಿದ್ದಾರೆ.
ಇದೇ ಕಾರಣಕ್ಕೆ ಅವರು ಹೋಗಿಲ್ವೇನೋ ಅಂತ ಚರ್ಚೆ ಆಗ್ತಾ ಇದೆ. ಇನ್ನು ಇದೇ ಆಂಗಲ್ ನಲ್ಲಿ ನೋಡ್ತಾ ಹೋದ್ರೆ ಇನ್ನೊಬ್ಬ ಗಣ್ಯ ವ್ಯಕ್ತಿಯ ಗೈರು ಕೂಡ ಎದ್ದು ಕಾಣಿಸುತ್ತೆ. ಅದ್ಯಾರು ಅಂದ್ರೆ ಮಲಯಾಳಂನ ಜನಪ್ರಿಯ ನಟ ಮೋಹನ್ ಲಾಲ್. ಎಸ್, ಕೇರಳದಿಂದ ಮೋಹನ್ ಲಾಲ್ರಿಗೆ ವಿಶೇಷ ಆಹ್ವಾನ ನೀಡಲಾಗಿತ್ತು. ಆದ್ರೆ ಅವರು ಕೂಡ ಅಯೋಧ್ಯೆಯತ್ತ ಮುಖ ಹಾಕ್ಲಿಲ್ಲ. ಸದ್ಯದಲ್ಲೇ ಅವರ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ರಿಲೀಸ್ ಇರೋದ್ರಿಂದ ಈ ಟೈಮ್ನಲ್ಲಿ ಅಯೋಧ್ಯೆಗೆ ಭೇಟಿ ನೀಡಿದ್ರೆ ಕೇರಳದ ಕಮ್ಯುನಿಸ್ಟರು ಥಿಯೇಟರ್ಗೆ ಬರೋದಿಲ್ಲ, ಇದರಿಂದ ಸಿನಿಮಾಗೆ ನಷ್ಟ ಆಗೋ ಸಾಧ್ಯತೆ ಇದೆ ಅನ್ನೋ ಲೆಕ್ಕಾಚಾರದಲ್ಲಿ ಮೋಹನ್ ಲಾಲ್ ತೆರಳಿಲ್ಲ ಅಂತ ಹೇಳಲಾಗ್ತಾ ಇದೆ. ಅಲ್ಲದೆ ತಮ್ಮ Instagram ನಲ್ಲಿ ಹೊಸ ಸಿನಿಮಾದ ಪ್ರಮೋಷನ್ ಮಾಡಿದ್ದಾರೆಯೇ ಹೊರತು ಅಯೋಧ್ಯೆ ಹಾಗೂ ರಾಮನ ಬಗ್ಗೆ ಒಂದೇ ಒಂದು ಪೋಸ್ಟ್ ಹಾಕಿಲ್ಲ ಅನ್ನೋದು ಅಭಿಮಾನಿಗಳಿಗೆ ಬೇಸರ ತರಿಸಿದೆ. ಇನ್ನು ಇದೆಲ್ಲದರ ಮಧ್ಯೆ ಅಯೋಧ್ಯೆಗೆ ತೆರಳಿದ್ದ ಬಾಲಿವುಡ್ ನಟ ಆಯುಷ್ಮಾನ್ ಖುರಾನ ಇನ್ನೊಂದು ರೀತಿಯಲ್ಲಿ ಸುದ್ದಿ ಆಗ್ತಾ ಇದ್ದಾರೆ. ಯಾಕಂದ್ರೆ ಅಯೋಧ್ಯೆಗೆ ತೆರಳಿದ್ದ ನಟ ಆಯುಷ್ಮಾನ್ ಬಳಿಕ ಎಲ್ಲರೂ ಒಮ್ಮೆ ವಿಸಿಟ್ ಮಾಡಲೇಬೇಕು, ಇಂತಹ ಐತಿಹಾಸಿಕ ಸಮಾರಂಭಕ್ಕೆ ನನ್ನನ್ನ ಕರೆದಿದ್ದಕ್ಕೆ thanks ಅಂತ ಹೇಳಿಕೊಂಡಿದ್ರು. ಆದ್ರೆ ಅವರ ಇನ್ಸ್ಟಾ ಅಕೌಂಟ್ ನಿಂದ ರಾಮ ಮಂದಿರ ವಿಚಾರದಲ್ಲಿ ಪ್ರಧಾನಿ ಮೋದಿ ವಿರುದ್ಧ ಪೋಸ್ಟ್ಗೆ ಒಂದು ಲೈಕ್ ಆಗಿದೆ. ಇದು ಅವರ ಡಬಲ್ ಸ್ಟ್ಯಾಂಡರ್ಡ್ ಅನ್ನ ತೋರಿಸುತ್ತೆ ಅಂತ ಹಲವರು ಟೀಕೆ ಮಾಡ್ತಾ ಇದ್ದಾರೆ. ಅಲ್ಲದೆ ಆಯುಷ್ಮಾನ್ ರನ್ನ ಅಕ್ಷಯ್ ಕುಮಾರ್ ಪ್ಲಸ್ ಟ್ವಿಂಕಲ್ ಖನ್ನಾ ಅಂತ ಟ್ರೋಲ್ ಮಾಡ್ತಾ ಇದ್ದಾರೆ. ಒಟ್ನಲ್ಲಿ ಸೆಲೆಬ್ರಿಟಿಗಳು ತಮ್ಮ ಇಷ್ಟದ ದೇವರನ್ನ ದರ್ಶನ ಮಾಡೋದು ತಪ್ಪು ಅಂತ ದೂಷಿಸೋದಕ್ಕೂ ಭಾರತದಲ್ಲಿ ಅವಕಾಶ ಇದೆ. ಇದೆಲ್ಲದರ ಮಧ್ಯೆಯೂ ಧರ್ಮ ದೇವರು ಅನ್ನೋದು ನನ್ನ ವೈಯಕ್ತಿಕ ವಿಚಾರ, ನಾನು ಯಾರಿಗೂ ಕೇರ್ ಮಾಡಲ್ಲ ಅಂತ ಸಾಕಷ್ಟು ಸೆಲೆಬ್ರಿಟಿಗಳು ಅಯೋಧ್ಯೆಗೆ ಭೇಟಿ ನೀಡಿದ್ದಾರೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.